ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಲಕ್ಷ್ಮಣನ ಮೂರ್ಛೆ, ಶ್ರೀರಾಮನ ವಿಲಾಪ, ಹನುಮಂತನು ತಂದ ಔಷಧಿ ಲತೆಗಳಿಂದ ಸುಷೇಣನು ಲಕ್ಷ್ಮಣನಿಗೆ ಚಿಕಿತ್ಸೆ ಮಾಡಿದುದು, ಲಕ್ಷ್ಮಣನು ಎಚ್ಚರಗೊಂಡುದು ಎಂಬ 101ನೆಯ ಸರ್ಗಕ್ಕೆ ಸ್ವಾಗತ. ಶಕ್ತ್ಯಾ ನಿಪಾತಿತಂ ದೃಷ್ಟ್ವಾ ರಾವಣೇನ ಬಲೀಯಸ ಲಕ್ಷ್ಮಣಂ ಸಮರೇ ಶೂರಂ ಶೋಣಿತೌಘ ಪರಿಪ್ಲುತಂ ಸದತ್ವಾ ತುಮುಲಂ ಯುದ್ಧಂ ರಾವಣಸ್ಯ ದುರಾತ್ಮನಃ ವಿಸೃಜನ್ನೇವ ಬಾಣೌಘಾನ್ ಸುಷೇಣಂ ವಾಕ್ಯಮಬ್ರವೀತ್. ಬಲಿಷ್ಠನಾದ ರಾವಣನು ಶಕ್ತ್ಯಾಯುಧದಿಂದ ಕೆಳಕ್ಕೆ ಕೆಡವಲ್ಪಟ್ಟ ಮತ್ತು ರಕ್ತದಿಂದ ತೊಯ್ದು ಹೋಗಿದ್ದ ಶೂರನಾದ ಲಕ್ಷ್ಮಣನನ್ನು ಶ್ರೀರಾಮನು ನೋಡಿದನು. ತನ್ನ ಎಲ್ಲ ವಿಧವಾದ ಕಷ್ಟಗಳಿಗೂ ಕಾರಣನಾದ ದುರಾತ್ಮನಾದ ರಾವಣನನ್ನು ಸಂಹರಿಸಲು ನಿಶ್ಚಯಿಸಿ ಅವನೊಡನೆ ಯುದ್ಧ ಮಾಡುತ್ತಾ ಬಾಣಗಳ ಸಮೂಹಗಳನ್ನು ಪುಂಖಾನುಪುಂಖವಾಗಿ ಸುರಿಸುತ್ತಿದ್ದಾಗಲೇ ಶ್ರೀರಾಮನು ಸುಷೇಣನಿಗೆ ಹೇಳಿದನು, ಸುಷೇಣ, ರಾವಣನ ಪರಾಕ್ರಮದ ಫಲವಾಗಿ ಶಕ್ತ್ಯಾಯುಧದಿಂದ ಪ್ರಹರಿಸಲ್ಪಟ್ಟ ಲಕ್ಷ್ಮಣನು ಭೂಮಿಯಲ್ಲಿ ಬಿದ್ದಿದ್ದಾನೆ. ಅವನೀಗ ಸರ್ಪದಂತೆ ನೆಲದ ಮೇಲೆ ಅತ್ತಲಿತ್ತ ಹೊರಳಾಡುತ್ತಾ ನನ್ನ ಶೋಕವನ್ನು ಹೆಚ್ಚಿಸುತ್ತಿದ್ದಾನೆ. ಪ್ರಾಣಗಳಿಗಿಂತಲೂ ಪ್ರಿಯತರನಾದ ಈ ನನ್ನ ತಮ್ಮ ಲಕ್ಷ್ಮಣನು ರಕ್ತದಲ್ಲಿ ತೊಯ್ದು ಹೋಗಿದ್ದಾನೆ. ಇವನನ್ನು ನೋಡಿ ನನ್ನ ಮನಸ್ಸು ಬಹಳವಾಗಿ ವ್ಯಾಕುಲಗೊಂಡಿದೆ. ಇಂತಹ ಸ್ಥಿತಿಯಲ್ಲಿರುವ ಇವನನ್ನು ನೋಡುತ್ತಿದ್ದರೆ ನನಗೆ ಯುದ್ಧ ಮಾಡಲು ಶಕ್ತಿಯು ಹೇಗೆ ತಾನೇ ಬಂದೀತು? ಶುಭ ಲಕ್ಷಣ ಸಂಪನ್ನನಾದ ಸಮರ ಶ್ಲಾಘಿಯಾದ ಈ ನನ್ನ ತಮ್ಮ ಲಕ್ಷ್ಮಣನೇನಾದರೂ ಅಸುನೀಗಿದರೆ ನಾನು ಪ್ರಾಣ ಉಳಿಸಿಕೊಂಡಿರುವುದರಲ್ಲಾಗಲಿ ಸುಖವನ್ನು ಉಪಭೋಗಿಸುವುದರಲ್ಲಾಗಲಿ ಪ್ರಯೋಜನವೇನಿದೆ? ನನ್ನ ತಮ್ಮನು ಈ ಅವಸ್ಥೆಯಲ್ಲಿರಲು ಅವಕಾಶವಾಗಿರುವುದಕ್ಕೆ ನನ್ನ ಪರಾಕ್ರಮವೇ ನಾಚಿಕೆ ಪಡುತ್ತಿದೆ. ಕೈಯಿಂದ ಧನುಸ್ಸು ಜಾರಿ ಹೋಗುತ್ತಿದೆ, ಬಾಣಗಳು ಶಿಥಿಲಗೊಳ್ಳುತ್ತಿವೆ, ದೃಷ್ಟಿಯು ಕಂಬನಿಯ ವಶವಾಗಿದೆ. ಸ್ವಪ್ನದಲ್ಲಿ ಮನುಷ್ಯರ ಶರೀರವು ಶಿಥಿಲಗೊಳ್ಳುವಂತೆ ನನ್ನ ಅಂಗಾಂಗಗಳು ಶಿಥಿಲಗೊಳ್ಳುತ್ತಿವೆ. ಚಿಂತೆಯು ಅಧಿಕವಾಗುತ್ತಿದೆ. ದುರಾತ್ಮನಾದ ರಾವಣನಿಂದ ಪ್ರಹರಿಸಲ್ಪಟ್ಟು ಬಹಳವಾಗಿ ಗಾಯಗೊಂಡಿರುವ, ವಿಲಿ ವಿಲಿಗುಟ್ಟುತ್ತಾ ಒದ್ದಾಡುತ್ತಿರುವ, ಮರ್ಮಸ್ಥಾನಗಳಲ್ಲಿ ಗಾಯಗೊಂಡು ದುಃಖ ಪೀಡಿತನಾಗಿರುವ ಲಕ್ಷ್ಮಣನನ್ನು ನೋಡಿದರೆ ನನಗೂ ಸತ್ತು ಹೋಗಬೇಕೆನ್ನಿಸುತ್ತಿದೆ. ಲಕ್ಷ್ಮಣನು ಶ್ರೀರಾಮನಿಗೆ ಹೊರಗೆ ಸಂಚರಿಸುವ ಪ್ರಾಣಗಳಂತೆ ಪರಮ ಪ್ರಿಯನಾಗಿದ್ದನು. ಅಂತಹವನು ಆ ಅವಸ್ಥೆಯಲ್ಲಿ ಇರುವುದನ್ನು ಕಂಡು ಶ್ರೀರಾಮನು ಹೆಚ್ಚು ವ್ಯಾಕುಲಗೊಂಡನು. ಚಿಂತೆ ಮತ್ತು ಶೋಕಗಳಲ್ಲಿ ಮುಳುಗಿ ಹೋದನು. ರಣಭೂಮಿಯ ಧೂಳಿನಲ್ಲಿ ಗಾಯಗೊಂಡು ಬಿದ್ದಿರುವ ಲಕ್ಷ್ಮಣನನ್ನು ನೋಡಿ ವ್ಯಾಕುಲಗೊಂಡ ಇಂದ್ರಿಯಗಳುಳ್ಳವನಾಗಿ ಅತ್ಯಂತ ವಿಷಣ್ಣನಾಗಿ ವಿಲಪಿಸತೊಡಗಿದನು. ವಿಜಯೋಪಿ ಹಿ ಮೇ ಶೂರ ನಪ್ರಿಯ ಪ್ರಪ್ರಿಯಾಯೋಪಕಲ್ಪತೆ ಅಚಕ್ಷುರ್ ವಿಷಯಶ್ಚಂದ್ರ ಕಾಂ ಪ್ರೀತಂ ಜನಯಿಷ್ಯತಿ.
ಶೂರವೀರನೇ, ಈಗ ಯುದ್ಧದಲ್ಲಿ ನಾನು ವಿಜಯಿಯಾದರೂ ನನ್ನ ಮನಸ್ಸಿಗೆ ಪ್ರಸನ್ನತೆಯುಂಟಾಗುವುದಿಲ್ಲ. ಕಣ್ಣಿಲ್ಲದವನಿಗೆ ಚಂದ್ರನ ಬೆಳದಿಂಗಳು ಹೇಗೆ ತಾನೇ ಆಹ್ಲಾದವನ್ನುಂಟು ಮಾಡುತ್ತದೆ? ಈಗ ನನಗೆ ಈ ಯುದ್ಧದಿಂದಾಗಲಿ ನನ್ನ ಪ್ರಾಣಗಳನ್ನು ರಕ್ಷಿಸಿಕೊಳ್ಳುವುದರಿಂದಾಗಲಿ ಪ್ರಯೋಜನವೇನಿದೆ? ನನ್ನ ಪ್ರಾಣ ಪ್ರಿಯನಾದ ಲಕ್ಷ್ಮಣನು ಈ ರಣಭೂಮಿಯಲ್ಲಿ ಮೂರ್ಛಿತನಾಗಿ ಬಿದ್ದಿರುವುದರಿಂದ ನನಗೆ ಮುಂದೆ ಯುದ್ಧ ಮಾಡುವ ಅಗತ್ಯವೇ ಇಲ್ಲ. ಯಾರಿಗಾಗಿ, ಯಾವ ಸಂತೋಷಕ್ಕಾಗಿ ಯುದ್ಧ ಮಾಡಲಿ? ಯಥೈವ ಮಾಂ ವನಂ ಯಾಂತ ಮನುಯಾತಿ ಮಹಾದ್ಯುತಿ ಅಹಮಪ್ಯನುಯಾಸ್ಯಾಮಿ ತಥೈವೈನಂ ಯಮಕ್ಷಯಂ. ಮಹಾದ್ಯುತಿಯಾದ ಈ ಲಕ್ಷ್ಮಣನು ಅರಣ್ಯಕ್ಕೆ ಹೊರಟ ನನ್ನನ್ನು ಅನುಸರಿಸಿ ಹೇಗೆ ಬಂದನು, ಹಾಗೆಯೇ ನಾನು ಕೂಡ ಯಮನ ಅರಮನೆಗೆ ಹೊರಟಿರುವ ಇವನನ್ನು ಅನುಸರಿಸಿ ಹೋಗುತ್ತೇನೆ. ಯಾವನು ಸದಾ ನನ್ನನ್ನೇ ಅನುಸರಿಸಿಕೊಂಡಿರುತ್ತಾ ನನಗೆ ಅತ್ಯಂತ ಪ್ರಿಯನಾದ ಬಂಧುವಾಗಿದ್ದನು, ಅಂತಹವನನ್ನು ಕಪಟ ಯೋಧಿಗಳಾದ ರಾಕ್ಷಸರು ಇಂತಹ ದುರವಸ್ಥೆಗೆ ಗುರಿ ಮಾಡಿದ್ದಾರೆ. ದೇಶೇ ದೇಶೇ ಕಲತ್ರಾಣಿ ದೇಶೇ ದೇಶೇ ಚ ಬಾಂಧವಾಹ ತುತು ತಂತು ದೇಶಂ ನ ಪಶ್ಯಾಮಿ ಯತ್ರ ಭ್ರಾತ ಸಹೋದರಃ. ಭಾರ್ಯೆಯರು ದೇಶ ದೇಶಗಳಲ್ಲಿಯೂ ಸಿಕ್ಕಬಹುದು, ಬಂಧುಗಳು ದೇಶ ದೇಶಗಳಲ್ಲಿಯೂ ಒದಗಬಹುದು. ಒಬ್ಬಳು ಕನ್ಯೆಯನ್ನು ಮದುವೆಯಾದೊಡನೆಯೇ ಮಾವ, ಅತ್ತೆ, ಭಾವಮೈದುನ, ನಾದಿನಿ ಮುಂತಾಗಿ ಬಂಧುಗಳು ಒದಗಿ ಬರುತ್ತಾರೆ. ಆದರೆ ಸಹೋದರರಾದ ಅಣ್ಣ ತಮ್ಮಂದಿರು ಮಾತ್ರ ಯಾವ ದೇಶದಲ್ಲಿಯೂ ದೊರಕುವುದಿಲ್ಲ. ದುರ್ದರ್ಶನಾದ ವೀರ ಲಕ್ಷ್ಮಣನಿಲ್ಲದೆ ನನಗೆ ರಾಜ್ಯದಿಂದ ಏನಾಗಬೇಕಾಗಿದೆ? ಪುತ್ರ ವತ್ಸಲೆಯಾದ ಸುಮಿತ್ರೆಯು ಲಕ್ಷ್ಮಣನೆಲ್ಲಿ ಎಂದು ಕೇಳಿದರೆ ಅವಳಿಗೆ ನಾನೇನು ಹೇಳಲಿ? ಸುಮಿತ್ರಾದೇವಿಯ ನಿಂದೆಯನ್ನು ನಾನು ಖಂಡಿತವಾಗಿಯೂ ಸಹಿಸಿಕೊಳ್ಳಲಾರೆನು. ತಾಯಿಯಾದ ಕೌಸಲ್ಯಗಾಗಲಿ ಕೈಕೇಯಿಗಾಗಲಿ ಏನು ಹೇಳಲಿ? ಲಕ್ಷ್ಮಣನೊಡನೆ ಅರಣ್ಯಕ್ಕೆ ಹೋದವನು ಅವನಿಲ್ಲದೆ ನೀನು ಹೇಗೆ ತಾನೇ ಅಯೋಧ್ಯೆಗೆ ಬಂದೆ ಎಂದು ಭರತ ಶತ್ರುಘ್ನರು ಕೇಳಿದರೆ ಅವರಿಗೆ ಯಾವ ಉತ್ತರ ನೀಡಲಿ? ಆದುದರಿಂದ ನಾನು ಇಲ್ಲಿಯೇ ಮರಣ ಹೊಂದುವುದು ಉಚಿತವಾಗಿದೆ. ಬಂಧುಗಳ ನಿಂದೆಯನ್ನು ಕೇಳುವುದು ಉಚಿತವಾಗಿ ಕಾಣುವುದಿಲ್ಲ. ನಾನು ಈ ಹಿಂದೆ ಯಾವುದೋ ಜನ್ಮದಲ್ಲಿ ಮಾಡಿದ್ದ ದುಷ್ಕೃತ್ಯಕ್ಕಾಗಿ ಧಾರ್ಮಿಕನಾದ ನನ್ನ ಸಹೋದರನು ನನ್ನೆದುರಿನಲ್ಲೇ ಸತ್ತು ಬಿದ್ದಿದ್ದಾನೆ. ಹಾ ಭ್ರಾತರ್ಮನುಜಶ್ರೇಷ್ಠ ಶೂರಾಣಾಂ ಪ್ರವರ ಪ್ರಭೋ ಏಕಾಕಿ ಕಿಂ ನ ಮಾಂ ತ್ಯಕ್ತ್ವಾ ಪರಲೋಕಾಯ ಗಚ್ಚಸಿ. ಅಯ್ಯೋ ಸಹೋದರನೇ, ನರಶ್ರೇಷ್ಠನೇ, ಶೂರಪ್ರವರನೇ, ಪ್ರಭುವೇ ಲಕ್ಷ್ಮಣ, ನನ್ನನ್ನು ಬಿಟ್ಟು ನೀನೊಬ್ಬನೇ ಪರಲೋಕಕ್ಕೆ ಹೋಗುತ್ತಿರುವೆಯಾ? ವಿಲಪಂತಂ ಚಮಾಂ ಭ್ರಾತಃ ಕಿಮರ್ಥಂ ನಾವಭಾಷಸೆ ಉತ್ತಿಷ್ಟ ಪಶ್ಯ ಕಿಂ ಶೇಷೇ ದೀನಂ ಮಾಂ ಪಶ್ಯ ಚಕ್ಷುಷ. ಗೋಳಾಡುತ್ತಿರುವ ನನ್ನೊಡನೆ ನೀನೇಕೆ ಮಾತನಾಡುತ್ತಿಲ್ಲ? ಎದ್ದೇಳು, ಏಕೆ ಮಲಗಿರುವೆ? ದೀನನಾಗಿರುವ ನನ್ನನ್ನು ಕಣ್ಣು ಬಿಟ್ಟು ನೋಡು. ಶೋಕಾರ್ತಸ್ಯ ಪ್ರಮತ್ತಸ್ಯ ಪರ್ವತೇಶು ವನೇಶು ಚ ವಿಷಣ್ಣಸ್ಯ ಮಹಾಬಾಹೋ ಸಮಾಶ್ವಾಸಯಿತಾ ಮಮ.
ನಾನು ಶೋಕಪೀಡಿತನಾಗಿದ್ದಾಗ, ಹುಚ್ಚನಂತೆ ಕಾಡು ಮೇಡುಗಳಲ್ಲಿ ಅಲೆದಾಡುತ್ತಿದ್ದಾಗ, ವಿಷಣ್ಣನಾಗಿದ್ದಾಗ ನೀನೇ ನನ್ನನ್ನು ಸಮಾಧಾನಗೊಳಿಸುತ್ತಿದ್ದೆ. ಈಗೇಕೆ ನೀನು ಹಾಗೆ ಮಾಡುತ್ತಿಲ್ಲ? ಶೋಕದಿಂದ ವ್ಯಾಕುಲಗೊಂಡ ಇಂದ್ರಿಯಗಳುಳ್ಳವನಾಗಿದ್ದ ಲಕ್ಷ್ಮಣನ ಸಲುವಾಗಿ ಹೀಗೆಲ್ಲ ಹೇಳಿಕೊಂಡು ವಿಲಪಿಸುತ್ತಿದ್ದ ಶ್ರೀರಾಮನನ್ನು ಸುಷೇಣನು ಸಮಾಧಾನಗೊಳಿಸುತ್ತಾ ಶ್ರೇಷ್ಠವಾದ ಈ ಮಾತನ್ನು ಹೇಳಿದನು. ನರಶ್ರೇಷ್ಠನೇ, ವ್ಯಾಕುಲತೆಯನ್ನು ಉಂಟು ಮಾಡುತ್ತಿರುವ ಈ ನಿನ್ನ ಬುದ್ಧಿಯನ್ನು ಪರಿತ್ಯಜಿಸು. ಯುದ್ಧ ಭೂಮಿಯಲ್ಲಿ ತೀಕ್ಷ್ಣವಾದ ಬಾಣಗಳ ಆಘಾತಗಳಿಗೆ ಸಮಾನವಾದ ಮತ್ತು ಸದಾ ಶೋಕವನ್ನೇ ಉಂಟುಮಾಡುವ ಈ ನಿನ್ನ ಚಿಂತೆಯನ್ನು ದೂರ ಮಾಡು. ಕಾಂತಿವರ್ಧನನಾದ ನಿನ್ನ ತಮ್ಮ ಲಕ್ಷ್ಮಣನು ಖಂಡಿತವಾಗಿಯೂ ಮರಣ ಹೊಂದಿರುವುದಿಲ್ಲ. ಇವನ ಮುಖವು ವಿಕಾರವಾಗಿಯೂ ಇಲ್ಲ, ಕಪ್ಪಾಗಿಯೂ ಇಲ್ಲ. ನೋಡು ರಾಮ, ಲಕ್ಷ್ಮಣನ ಮುಖವು ಒಳ್ಳೆಯ ಕಾಂತಿಯಿಂದಲೂ ಕೂಡಿದೆ, ಪ್ರಸನ್ನವಾಗಿಯೂ ಇದೆ. ಇವನ ಅಂಗೈಗಳು ಕಮಲದಂತೆ ಕೋಮಲವಾಗಿವೆ, ಕಣ್ಣುಗಳು ಪ್ರಸನ್ನವಾಗಿವೆ. ಮಹಾರಾಜ, ಪ್ರಾಣ ತೊರೆದವರ ರೂಪ ಲಕ್ಷಣಗಳು ಹೀಗೆ ಖಂಡಿತವಾಗಿಯೂ ಇರುವುದಿಲ್ಲ. ಪರಂತಪನೆ ರಾಘವ, ನೀನು ವಿಷಾದಿಸಬೇಡ. ಲಕ್ಷ್ಮಣನು ಜೀವಂತನಾಗಿದ್ದಾನೆ. ಅಂಗಾಂಗಗಳೆಲ್ಲವೂ ಶಿಥಿಲವಾಗಿರುವುದರಿಂದ ಇವನು ನೆಲದ ಮೇಲೆ ಮಲಗಿದ್ದಾನೆ. ಇವನ ಉಚ್ಛ್ವಾಸ ನಿಶ್ವಾಸಗಳ ಕ್ರಿಯೆಯು ಸತತವಾಗಿ ನಡೆಯುತ್ತಿದ್ದು ಬಾರಿ ಬಾರಿಗೂ ಕಂಪಿಸುತ್ತಿದೆ. ಲಕ್ಷ್ಮಣನು ಜೀವಂತನಾಗಿರುವನೆಂಬುದನ್ನು ಇದೇ ಸೂಚಿಸುತ್ತದೆ. ಮಹಾಪ್ರಾಜ್ಞನಾದ ಸುಷೇಣನು ಶ್ರೀರಾಮನಿಗೆ ಹೀಗೆ ಹೇಳಿ ಸಮೀಪದಲ್ಲಿದ್ದ ಹನುಮಂತನಿಗೆ ಹೇಳಿದನು. ಸೌಮ್ಯನೇ, ನೀನೀಗಲೇ ಶೀಘ್ರವಾಗಿ ಮಹೋದಯ ಪರ್ವತಕ್ಕೆ ಹೋಗು. ಅಲ್ಲಿಗೆ ಹೋಗುವ ದಾರಿಯನ್ನು ಈ ಮೊದಲೇ ನಿನಗೆ ಜಾಂಬವಂತನು ಹೇಳಿದ್ದಾನೆ. ಆ ಪರ್ವತದ ದಕ್ಷಿಣ ಶಿಖರಕ್ಕೆ ಹೋಗಿ ವೀರನಾದ ಲಕ್ಷ್ಮಣನ ಜೀವವನ್ನುಳಿಸಲು ವಿಶಲ್ಯಕರಣಿ, ಸಾವರ್ಣ್ಯಕರಣಿ, ಸಂಜೀವಕರಣಿ ಮತ್ತು ಸಂಧಾನಕರಣಿ ಎಂಬ ಮಹೌಷಧಿ ಲತೆಗಳನ್ನು ತೆಗೆದುಕೊಂಡು ಬಾ. ಸುಷೇಣನು ಹೀಗೆ ಹೇಳುತ್ತಲೇ ಹನುಮಂತನು ಮಹೋದಯ ಪರ್ವತಕ್ಕೆ ಹೊರಟು ಹೋದನು. ಆದರೆ ಸುಷೇಣನು ಹೇಳಿದ ಔಷಧಿ ಲತೆಗಳು ಯಾವುದೆಂಬುದು ತಿಳಿಯದೇ ಇದ್ದುದರಿಂದ ಚಿಂತಾಕ್ರಾಂತನಾದನು. ಸ್ವಲ್ಪ ಹೊತ್ತು ಯೋಚಿಸಿದ ನಂತರ ಮಹಾತೇಜಸ್ವಿಯಾದ ಹನುಮಂತನಿಗೆ ಬುದ್ಧಿಯಲ್ಲಿ ಈ ವಿಚಾರವು ಹೊಳೆಯಿತು. ಇದಮೇವ ಗಮಿಷ್ಯಾಮಿ ಗೃಹೀತ್ವಾ ಶಿಖರಂ ಗಿರೇಹೇ. ಇಲ್ಲಿ ಔಷಧಿ ಲತೆಯನ್ನು ಹುಡುಕುತ್ತಾ ಕಾಲಹರಣ ಮಾಡುವುದಕ್ಕಿಂತಲೂ ಈ ಶಿಖರವನ್ನೇ ಎತ್ತಿಕೊಂಡು ಅಲ್ಲಿಗೆ ಒಯ್ದು ಬಿಡುತ್ತೇನೆ. ಈ ಶಿಖರದಲ್ಲಿ ಸುಖದಾಯಕವಾದ ಆ ಔಷಧಿ ಲತೆಗಳು ಇದ್ದೇ ಇವೆ. ಇದನ್ನು ನಾನು ತರ್ಕಬುದ್ಧಿಯಿಂದ ನಿಶ್ಚಯಿಸಿದ್ದೇನೆ. ಮೇಲಾಗಿ ಈ ಪರ್ವತದ ದಕ್ಷಿಣ ಶಿಖರದಲ್ಲಿ ಆ ಲತೆಗಳು ಇರುವವೆಂದು ಸುಷೇಣನು ಹೇಳಿದ್ದನು. ಒಂದು ವೇಳೆ ಅದರ ಅರಿವಾಗಲಿಲ್ಲವೆಂಬ ಕಾರಣದಿಂದ ನಾನು ವಿಶಲ್ಯಕರಣೆಯನ್ನು ತೆಗೆದುಕೊಳ್ಳದೆಯೇ ಹಿಂದಿರುಗಿ ಬಿಟ್ಟರೆ ಹೊತ್ತು ಮೀರಿದ ದೋಷವುಂಟಾಗುತ್ತದೆ. ಎಲ್ಲರಿಗೂ ಮಹತ್ತರವಾದ ವ್ಯಾಕುಲವೂ ಉಂಟಾಗುತ್ತದೆ.
ಹನುಮಂತನು ಹೀಗೆ ಯೋಚಿಸಿ ಶ್ರೇಷ್ಠವಾದ ಆ ಪರ್ವತದ ಬಳಿಗೆ ಹೋದನು. ಶಿಖರವನ್ನು 3 ಬಾರಿ ಅಲ್ಲಾಡಿಸಿ ಅದನ್ನು ಬುಡಸಹಿತವಾಗಿ ಕಿತ್ತು ಬಿಟ್ಟನು. ಆ ಶಿಖರದ ಮೇಲೆ ವಿಕಸಿತವಾದ ಚಿಗುರುಗಳಿಂದ ಕೂಡಿದ್ದ ನಾನಾ ವಿಧವಾದ ವೃಕ್ಷಗಳಿದ್ದವು. ಅನಂತರ ಹನುಮಂತನು ಆ ಶಿಖರವನ್ನು ತನ್ನೆರಡು ಕೈಗಳಿಂದಲೂ ಮೇಲೆತ್ತಿ ಹಿಡಿದುಕೊಂಡನು. ನೀರಿನಿಂದ ತುಂಬಿರುವ ಮೇಘದಂತಿದ್ದ ಆ ಪರ್ವತ ಶಿಖರವನ್ನೆತ್ತಿಕೊಂಡು ಮಾರುತಿಯು ಆಕಾಶದಲ್ಲಿ ಹಾರಿದನು. ಮಹಾವೇಗವಂತನಾದ ಹನುಮಂತನು ಬಹಳ ವೇಗವಾಗಿ ಪರ್ವತದೊಡನೆ ಹಾರಿಕೊಂಡು ರಣಭೂಮಿಗೆ ಬಂದು ಸುಷೇಣನ ಸಮೀಪದಲ್ಲಿ ಪರ್ವತ ಶಿಖರವನ್ನಿಟ್ಟು ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಂಡು ವಾನರ ವೈದ್ಯನಿಗೆ ಹೇಳಿದನು, ಹರಿಶ್ರೇಷ್ಠನೇ, ನನಗೆ ನೀನು ಹೇಳಿದ ಔಷಧಿ ಲತೆಗಳು ಯಾವುವೆಂಬುದು ತಿಳಿಯದು. ಆದುದರಿಂದ ಆ ಪರ್ವತದ ದಕ್ಷಿಣ ಶಿಖರವನ್ನೇ ಸಮಗ್ರವಾಗಿ ಕಿತ್ತು ತಂದು ಬಿಟ್ಟಿದ್ದೇನೆ. ಸುಷೇಣನು ಹೀಗೆ ಹೇಳಿದ ಹನುಮಂತನನ್ನು ಶ್ಲಾಘನೆ ಮಾಡುತ್ತಾ ಆ ಶಿಖರದಲ್ಲಿ ತನಗೆ ಬೇಕಾಗಿದ್ದ ಔಷಧಿ ಲತೆಗಳೆಲ್ಲವನ್ನು ಕಿತ್ತುಕೊಂಡನು. ದೇವತೆಗಳಿಂದಲೂ ಮಾಡಲು ಅಸಾಧ್ಯವಾದ ಹನುಮಂತನು ಮಾಡಿದ ಆ ದುಷ್ಕರ ಕಾರ್ಯವನ್ನು ನೋಡಿ ವಾನರ ಶ್ರೇಷ್ಠರೆಲ್ಲರೂ ವಿಸ್ಮಿತರಾದರು. ಅನಂತರ ವಾನರ ಶ್ರೇಷ್ಠನಾದ ಸುಷೇಣನು ಆ ಔಷಧಿ ಲತೆಯನ್ನು ಚೆನ್ನಾಗಿ ಅರೆದು ಅದನ್ನು ಲಕ್ಷ್ಮಣನಿಗೆ ಮೂಸಿಸಿದನು. ಶತ್ರುವೀರ ಹಂತಕನಾದ ಬಾಣಗಳಿಂದ ವ್ಯಾಪ್ತನಾಗಿದ್ದ ಲಕ್ಷ್ಮಣನು ಅದನ್ನು ಅಘ್ರಾಣಿಸುತ್ತಲೇ ಅವನ ಶರೀರದಲ್ಲಿದ್ದ ಬಾಣಗಳೆಲ್ಲವೂ ಕ್ಷಣ ಮಾತ್ರದಲ್ಲಿ ಹೊರಬಂದವು. ಗಾಯಗಳು ಮಾಯ್ದು ಹೋದವು. ಬಹಳ ಶೀಘ್ರವಾಗಿ ಲಕ್ಷ್ಮಣನು ಮೇಲೆದ್ದು ಕುಳಿತನು. ಅದನ್ನು ನೋಡಿ ಪರಮ ಪ್ರೀತರಾದ ವಾನರರು ಸಾಧು ಸುಷೇಣ ಸಾಧು ಎಂದು ಸುಷೇಣನನ್ನು ಬಹಳವಾಗಿ ಪ್ರಶಂಸಿಸಿದರು. ಶತ್ರುವೀರ ಹಂತಕನಾದ ಶ್ರೀರಾಮನು ಆನಂದ ಬಾಷ್ಪಗಳನ್ನು ಸುರಿಸುತ್ತಾ, ಬಾ ಲಕ್ಷ್ಮಣ, ಬೇಗ ಬಾ ಎಂದೆನ್ನುತ್ತಾ ಅವನು ಬರುವುದನ್ನು ಕಾಯದೆ ತಾನೇ ಅವಸರದಿಂದ ಮುಂದೆ ಹೋಗಿ ಎರಡು ತೋಳುಗಳಿಂದಲೂ ಬಾಚಿ ತಬ್ಬಿಕೊಂಡನು. ಹಾಗೆ ಆಲಂಗಿಸಿಕೊಂಡೇ ನೆತ್ತಿಯನ್ನು ಸವರುತ್ತಾ ಹೇಳಿದನು, ದಿಷ್ಟ್ಯಾ ತ್ವಾಂ ವೀರ ಪಶ್ಯಾಮಿ ಮರಣಾತ್ ಪುನರಾಗತಂ ನಹಿ ಮೇ ಜೀವಿತೇನಾರ್ಥ ಸೀತೆಯ ಸೀತೆಯ ಚಾಪಿ ಲಕ್ಷ್ಮಣ ಕೋಹಿಮೇ ವಿಜಯೇನಾರ್ಥ ಸ್ತ್ವಯಿ ಪಂಚತ್ವಮಾಗತೆ. ಲಕ್ಷ್ಮಣ, ಸೌಭಾಗ್ಯದ ಕಾರಣದಿಂದ ಮರಣೋನ್ಮುಖನಾಗಿದ್ದ ನೀನು ಹಿಂತಿರುಗಿ ಬಂದುದನ್ನು ಕಾಣುತ್ತಿದ್ದೇನೆ. ನೀನಿಲ್ಲದೆ ನನ್ನ ಜೀವಿತದ ರಕ್ಷಣೆಯಿಂದಾಗಲಿ ಸೀತೆಯಿಂದಾಗಲಿ ಯಾವ ಪ್ರಯೋಜನವೂ ಇಲ್ಲ. ನೀನು ಮರಣ ಹೊಂದಿದೆಯಾದರೆ ನಾನಾದರೂ ವಿಜಯವನ್ನು ಗಳಿಸಿ ಏನು ಮಾಡಬೇಕಾಗಿದೆ? ಮಹಾತ್ಮನಾದ ಶ್ರೀರಾಮನು ಹೀಗೆ ಹೇಳಲು ಲಕ್ಷ್ಮಣನು ಖಿನ್ನನಾಗಿ ಗದ್ಗದ ಧ್ವನಿಯಿಂದ ಹೇಳಿದನು, ತಾಂ ಪ್ರತಿಜ್ಞಾಂ ಪ್ರತಿಜ್ಞಾಯ ಪುರಾ ಸತ್ಯ ಪರಾಕ್ರಮ ಲಘು ಕಶ್ಚಿ ದಿವಾಸತ್ವೋ ನೈವತ್ವಂ ವಕ್ತುಮರ್ಹಸಿ. ಸತ್ಯ ಪರಾಕ್ರಮನೇ, ನೀನು ಈ ಹಿಂದೆ ರಾವಣನನ್ನು ಸಂಹರಿಸುವುದಾಗಿಯೂ ವಿಭೀಷಣನಿಗೆ ಪಟ್ಟಗಟ್ಟುವುದಾಗಿಯೂ ಪ್ರತಿಜ್ಞೆ ಮಾಡಿರುವೆ. ಅಂತಹ ಪ್ರತಿಜ್ಞೆಯನ್ನು ಮಾಡಿರುವ ನೀನಿಂದು ಅಲ್ಪನಂತೆ ಅಥವಾ ಬಲಹೀನನಂತೆ ಮಾತನಾಡುವುದು ಉಚಿತವಲ್ಲ.
ನಹಿ ಪ್ರತಿಜ್ಞಾಂ ಕುರುವಂತಿ ವಿತತಾಂ ಸತ್ಯವಾದಿನಃ ಲಕ್ಷ್ಮಣಂ ಹಿ ಮಹತ್ವಸ್ಯ ಪ್ರತಿಜ್ಞಾ ಪರಿಪಾಲನಂ ನೈರಾಶ್ಯಮುಪಗಂತುಂ ತೇ ತದಲಂ ಮತ್ಕೃತೇ ನಘ ವಧೇನ ರಾವಣಸ್ಯಾದ್ಯ ಪ್ರತಿಜ್ಞಾಮನುಪಾಲಯ. ಅಣ್ಣ, ಸತ್ಯವಂತರಾದವರು ಮಿಥ್ಯಾ ಪ್ರತಿಜ್ಞೆಯನ್ನು ಎಂದಿಗೂ ಮಾಡುವುದಿಲ್ಲ. ಪ್ರತಿಜ್ಞೆಯ ಪರಿಪಾಲನೆಯೇ ಮಹಾತ್ಮರ ಲಕ್ಷಣವಾಗಿದೆ. ನನ್ನ ಸಲುವಾಗಿ ನೀನು ಇಷ್ಟೊಂದು ನಿರಾಶನಾಗಬಾರದು. ಹೀಗಲಾದರೂ ನೀನು ರಾವಣನನ್ನು ಸಂಹರಿಸಿ ನಿನ್ನ ಪ್ರತಿಜ್ಞೆಯನ್ನು ಪೂರ್ಣಗೊಳಿಸು. ತೀಕ್ಷ್ಣವಾದ ಕೋರೆ ಹಲ್ಲುಗಳನ್ನು ಹೊಂದಿ ಗರ್ಜಿಸುತ್ತಿರುವ ಸಿಂಹದ ಮುಂದೆ ಬಂದ ಆನೆಯು ಅದರಿಂದ ತಪ್ಪಿಸಿಕೊಂಡು ಹೋಗಲು ಸಾಧ್ಯವಾಗುವುದಿಲ್ಲ. ಹಾಗೆಯೇ ನಿನ್ನ ಬಾಣಗಳ ಲಕ್ಷ್ಯಕ್ಕೆ ಸಿಕ್ಕಿದ ಯಾವ ಶತ್ರುವು ಖಂಡಿತವಾಗಿಯೂ ಜೀವಂತನಾಗಿ ಹೋಗಲಾರನು. ಸೂರ್ಯದೇವನು ತನ್ನ ದೈನಂದಿನ ಕಾರ್ಯವನ್ನು ಮುಗಿಸಿ ಅಸ್ತಾಚಲವನ್ನು ಸೇರುವುದಕ್ಕಿಂತಲೂ ಮೊದಲೇ ದುರಾತ್ಮನಾದ ರಾವಣನ ವಧೆಯಾಗುವುದನ್ನು ನಾನು ಬಯಸುತ್ತೇನೆ. ಆರ್ಯನೇ, ವೀರಶ್ರೇಷ್ಠನೇ, ನೀನು ಯುದ್ಧದಲ್ಲಿ ರಾವಣನನ್ನು ಸಂಹರಿಸಲು ಇಚ್ಛಿಸಿದ್ದರೆ, ನೀನು ಮಾಡಿರುವ ಪ್ರತಿಜ್ಞೆಯನ್ನು ಪೂರ್ಣಗೊಳಿಸುವ ಇಚ್ಛೆಯುಳ್ಳವನಾಗಿದ್ದರೆ, ಸೀತೆಯನ್ನು ಹಿಂದಕ್ಕೆ ಪಡೆಯುವ ಅಭಿಲಾಷೆಯುಳ್ಳವನಾಗಿದ್ದರೆ ಶೀಘ್ರಾತಿ ಶೀಘ್ರವಾಗಿ ನಾನು ಹೇಳಿದಂತೆ ಮಾಡು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 101ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.